ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಿಥುನ ರಾಶಿ ಜುಲೈ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ಮಿಥುನ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಹಾಗಾದ್ರೆ ಮಿಥುನ ರಾಶಿಯವರ ಮೇಲೆ ಏನು ಪ್ರಭಾವ ಅನ್ನುವಂಥ ವಿಚಾರ. ಹಾಗಾದ್ರೆ ಮಿಥುನ ರಾಶಿಯವರಿಗೆ ಬಹಳ ವಿಶೇಷವಾದಂತಹ ಜುಲೈ ತಿಂಗಳಲ್ಲಿ 21 ಜುಲೈ 2024 ಭಾನುವಾರ ಗುರು ಪೌರ್ಣಿಮೆ ಇದೆ. ಈಗ ಮಿಥುನ ರಾಶಿಯವರಿಗೆ ಗುರುಬಲ ಇಲ್ಲ, ಅದಕ್ಕೆ ಗುರು ಪೌರ್ಣಿಮೆ ದಿನ ಗುರುಗಳ ದರ್ಶನವನ್ನ ಮಾಡಿ ಒಳ್ಳೆಯದಾಗುತ್ತೆ. 16/7/2024 ದಕ್ಷಿಣಾಯಣ, ಉತ್ತರಾಯಣ ಮುಗಿದು ದಕ್ಷಿಣಾಯಣ ಆರಂಭ ಆಗುತ್ತೆ. ಯಾರನ್ನ ತರ್ಪಣ ಬಿಡಬೇಕು ಅಂದ್ರೆ ಹಗಲು 11 ಗಂಟೆ 10 ನಿಮಿಷದ ನಂತರ ತರ್ಪಣವನ್ನು ನೀವು ಬಿಡಬಹುದು. 19ನೇ ತಾರೀಕು ಜುಲೈ 2024ರಿಂದ ಆಷಾಢ ಅನ್ನೋದು ಆರಂಭ ಆಗುತ್ತೆ. ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಅನ್ನೋದು ಇರುತ್ತೆ. 27/7/2024 ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವ ಇದೆ. ತಾಯಿಯನ್ನ ದರ್ಶನ, ಮೈಸೂರು ಚಾಮುಂಡೇಶ್ವರಿ ಇಡೀ ಕನ್ನಡ ನಾಡನ್ನೇ ರಕ್ಷಿಸ್ತಾ ಇದ್ದಾಳೆ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ತಾಯಿ ಚಾಮುಂಡೇಶ್ವರಿಯನ್ನ ಪ್ರಾರ್ಥನೆ ಮಾಡ್ತಾ ಈಗ ಮಿಥುನ ರಾಶಿ ಜುಲೈ 2024ರ ಭವಿಷ್ಯ, ಈ 4 ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ನಿಮಗೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೆಲ್ಲ ಮಿಥುನ ರಾಶಿ ಜಾತಕರಾಗಿದ್ರೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಶುಕ್ರ ನಿಮಗೆ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ಕರ್ಕಾಟಕ ರಾಶಿ ಅಂದ್ರೆ 6ನೇ ತಾರೀಕು ಜುಲೈ 2024 ಮಿಥುನ ರಾಶಿಯಿಂದ ಶುಕ್ರ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಧನ ಆಭರಣಗಳು ಹರಿದು ಬರುತ್ತೆ. ಪಂಚಮಾಧಿಪತಿ ಅಂದ್ರೆ ನಿಮ್ಮ ಪ್ರೀತಿಯವರನ್ನ ನೀವು ಯಾರನ್ನ ಪ್ರೀತಿಸ್ತೀರಿ, ಬಾಯ್ ಫ್ರೆಂಡ್ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಅವ್ರನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀರಿ, ಅಥವಾ ಅವರಿಂದ ನಿಮಗೆ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಇದೆ. ಅಥವಾ ಒಂದು ಸ್ತ್ರೀಯಿಂದ ಅಥವಾ ಕನ್ಯೆಯಿಂದ ನಿಮಗೆ ಧನ ಪ್ರಾಪ್ತಿಯಾಗುವ ಯೋಗ ಅನ್ನೋದು ಶುಕ್ರ ಕೊಡ್ತಾ ಇದ್ದಾನೆ. ಶುಕ್ರ ನೋಡಿ ಇಷ್ಟೆಲ್ಲ ಶುಭಗಳು, ಯಾಕೆಂದ್ರೆ ಪಂಚಮಾಧಿಪತಿನೂ ಕೂಡ ಆಗಿದ್ದಾನೆ.
ದ್ವಿತೀಯ ಭಾವದಲ್ಲಿ ಅಂದಾಗ ನೀವು ಯಾರನ್ನ ಪ್ರೀತಿಸ್ತೀರೋ ಅವ್ರ ಬಗ್ಗೆ ಎಮೋಷನಲ್ ಅಟ್ಯಾಚ್ಮೆಂಟ್ ಅನ್ನೋದು ಉಂಟಾಗತ್ತೆ. ಶುಕ್ರ ಅಂದ್ರೆ ಲಕ್ಸುರಿಗೆ ಕಾರಕ ಗ್ರಹ. ನಿಮ್ಮಲ್ಲಿರುವಂತಹ ಹಣವನ್ನ ಯಾವುದಕ್ಕೋಸ್ಕರ ಖರ್ಚು ಮಾಡ್ತೀರಾ? ನಿಮ್ಮ ಕುಟುಂಬದ ಒಳಿತಿಗಾಗಿ ಅಥವಾ ಲಕ್ಸುರಿಗಾಗಿ ಹಣವನ್ನ ಖರ್ಚು ಮಾಡುವ ಸಾಧ್ಯತೆ ಇದೆ. ನಿಮಗೆ ಆದಾಯ ಹೆಚ್ಚಾಗುತ್ತೆ ಈ ತಿಂಗಳು, ಧನ ಪ್ರಾಪ್ತಿಯಾಗುತ್ತೆ. ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಎಲ್ಲದಕ್ಕಿಂತ ಬಹಳ ಮುಖ್ಯ ಧನ. ಆದ್ರೂ ಕೊರೋನಾ ಟೈಮಲ್ಲಿ ಧನ ಉಪಯೋಗಕ್ಕೆ ಬಂತ? ನಾನು ಎಷ್ಟೇ ದುಡ್ಡು ಕೊಡ್ತೀನಿ ಅಂದ್ರು ಡಾಕ್ಟ್ರು ಕೊರೋನಾ ಬಂದಿರೋರಿಗೆ ಉಳ್ಸಕ್ ಆಯ್ತಾ ಅಲ್ವಾ? ಕಾಯಿಲೆಗಳು ಬಂದಾಗ ಆರೋಗ್ಯನೇ ಮುಖ್ಯ ಅನ್ಸುತ್ತೆ. ಆದ್ರೆ ಏನೇ ವ್ಯವಹಾರ ಮಾಡ್ಬೇಕಾದ್ರೆ ಧನ ಮುಖ್ಯ ಆಗುತ್ತೆ. ಧನ ಚೆನ್ನಾಗಿ ಆದಾಯ ಹೆಚ್ಚಾಗುತ್ತೆ, ಆರೋಗ್ಯನೂ ಕೂಡ ಉತ್ತಮವಾದಂತ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ವಸ್ತ್ರಗಳು ಪ್ರಾಪ್ತಿಯಾಗುತ್ತೆ, ರತ್ನಗಳು ಪ್ರಾಪ್ತಿಯಾಗುತ್ತೆ, ಆಭರಣಗಳು ಪ್ರಾಪ್ತಿಯಾಗುತ್ತೆ. ಇವೆಲ್ಲ ಸುಲಭವಾಗಿ ಬರುತ್ತೆ. ದಾಂಪತ್ಯದಲ್ಲೂ ಕೂಡ ಸುಖ ಅನುಭವಿಸೋಕೆ ಪ್ರಯತ್ನ ಮಾಡ್ತೀರಿ, ಕುಟುಂಬ ಸುಖ ಪ್ರಾಪ್ತಿಯಾಗತ್ತೆ, ರಾಜವೈಭವವನ್ನ ಅನುಭವಿಸ್ತೀರಿ. ಹೇಗೆ ರಾಜ ಜೀವನವನ್ನ ಮಾಡ್ತಾನೋ ಆ ರೀತಿ ಜೀವನ ನಡೆಸಕ್ಕೆ ಪ್ರಯತ್ನವನ್ನ ಮಾಡ್ತೀರಿ. ಯಾರ್ಯಾರಿಗೆ ಮಿಥುನ ರಾಶಿ ಜಾತಕರಿದ್ದೀರಿ, ಈಗ ಗುರುಬಲ ಇಲ್ಲ ಅಂದ್ರೂ ಕೂಡ ಶುಕ್ರ ಬಲ ಇರೋದ್ರಿಂದ ಇದು ವಿವಾಹ ಸಮಯ ಕೂಡ ಆಗಿರುತ್ತೆ. ಶುಕ್ರನೂ ಕೂಡ ವಿವಾಹಕ್ಕೆ ಕಾರಕ ಗ್ರಹ. ಶುಕ್ರ ಚೆನ್ನಾಗಿ ಆಗಿರೋದ್ರಿಂದ ಯಾವ್ದಾದ್ರೂ ಒಂದು ಶುಭ ಸಮಯ ಬಂದು ವಿವಾಹ ಕೂಡ ಆಗೋಗ್ಬಿಡುತ್ತೆ. ವಿವಾಹ ಆಗೋಕ್ಕಿಂತ ಮೊದಲು ನಾನು ಯಾವಾಗ್ಲೂ ಕೂಡ ಹೇಳಿದ್ದೀನಿ, ನೀವು ನಿಮಗೆ ಸಿಗುವಂತಹ ವಧು ನಿಮಗೆ ಹೊಂದ್ಕಂತಾರ, ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ, ಇವೆಲ್ಲ ನೋಡ್ಬೇಕು. ವರ ಶ್ರೀಮಂತ ಅಂತ ಮದುವೆ ಆಗ್ಬಿಡೋದು, ಆಯುಷ್ಯ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ, ಮಕ್ಕಳಾಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಅದಕ್ಕೆ ಎಲ್ಲವನ್ನ ನೀವು ತೋರಿಸ್ಬೇಕಾಗುತ್ತೆ. ಇಬ್ಬರ ಜಾತಕವನ್ನ ತೋರಿಸಿ ನೀವು ವಿವಾಹ ಆಗ್ಬೇಕಾಗುತ್ತೆ. ಕೆಲವರಿಗೆ ದ್ವಿಕಳತ್ರ ಯೋಗ ಇರುತ್ತೆ, 2-3 ವಿವಾಹಗಳಾಗ್ಬಿಡುತ್ತೆ, ಎಂಗೇಜ್ಮೆಂಟ್ ಆಗಿ ವಿವಾಹ ಕಿತ್ತೋಗ್ಬಿಡುತ್ತೆ. ಅದಕ್ಕೆ ಫಸ್ಟೇ ನೀವು ಜಾತಕವನ್ನ ನಮ್ಗೆ ತೋರಿಸಿ ಪರಿಹಾರಗಳನ್ನ ಮಾಡ್ಕೋಬೇಕು. ಪತ್ನಿಯಿಂದ ಪೂರ್ಣ ಸುಖ ಪ್ರಾಪ್ತಿಯಾಗುತ್ತೆ, ಮಕ್ಕಳು ಕೂಡ ಸುಖವಾಗಿರ್ತಾರೆ. ಸುಖ, ದಾಂಪತ್ಯ ಸುಖವನ್ನ ಯಾವ ತಡೆ ಇಲ್ಲದೆ, ಅಂದ್ರೆ ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವ ತಡೆ ಇಲ್ಲದೆ ಕೆಲವರು, ಎಲ್ಲರೂ ಅಲ್ಲ, ಅನುಭವವನ್ನ ಪಡೆಯುತ್ತೀರಿ. ನೀತಿ ಕೆಟ್ಟು ಕೆಟ್ಟ ಪಾಪ ಕಾರ್ಯಗಳನ್ನ ಮಾಡಬೇಡಿ. ಉನ್ನತ ಸ್ಥಾನಕ್ಕೆ ಪ್ರಮೋಷನ್ ಸಿಗುತ್ತೆ, ಸಂಗೀತದಲ್ಲಿ ಆಸಕ್ತಿ ಉಂಟಾಗುತ್ತೆ, ಶತ್ರುಗಳನ್ನ ನಿರ್ಮೂಲನ ಮಾಡ್ತೀರಿ. ಎರಡನೇ ಮನೆ ಅಲ್ಲಿ ಶುಕ್ರ ಸಂಚಾರ ಆಗ್ತಾ ಇರೋದ್ರಿಂದ ಮಾತಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ, ಮತ್ತೆ ಗೃಹ ಸೌಖ್ಯ ನಿಮಗೆ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಇದೆ ಮಿಥುನ ರಾಶಿ ಜಾತಕರಿಗೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು. ಶುಕ್ರ ಎಲ್ಲಾದ್ರೂ ಒಂದು ಸೂಕ್ಷ್ಮವಾಗಿನೋ ಭುಕ್ತಿನೋ ಇಲ್ಲ ಮಹಾದಶೆ ನಡೀತಾ ಇದ್ರೆ ಇವೆಲ್ಲ ನಾನು ಹೇಳಿದಂತೆ ಎಲ್ಲ 100% ಈ ಫಲಗಳು ನಿಮಗೆ ಶುಕ್ರ ಕೊಟ್ಬಿಡ್ತಾನೆ. Shukra is a luxury planet, loveful planet, ಪ್ರಾಪಂಚಿಕ ಸುಖವನ್ನೆಲ್ಲ ಕೊಡುವಂತಹ ಗ್ರಹ. ದ್ವಿತೀಯ ಭಾವದಲ್ಲಿ ಮಿಥುನ ರಾಶಿಯವರಿಗೆ ರಾಜವೈಭವವನ್ನ ಕೊಡ್ತಾನೆ. ಒಳ್ಳೆಯ ವಿಷಯ ಆಗಿರೋದ್ರಿಂದ ರಾಜವೈಭವ ಅನ್ನುವಂಥದ್ದು ಎರಡು ಸಲ ಹೇಳಿದ್ದೀನಿ. ಇನ್ನು ಬೇರೆ ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಆಮೇಲೆ 12ನೇ ತಾರೀಕು ಜುಲೈ 2024 ಮಂಗಳ ಗ್ರಹ. ಮಂಗಳ ಗ್ರಹ ಮಿಥುನ ರಾಶಿಯವರಿಗೆ 6ನೇ ಮನೆಯ ಅಧಿಪತಿ ಮತ್ತು ಲಾಭಾಧಿಪತಿಯಾಗಿ 12ನೇ ಮನೆಯಲ್ಲಿ ಸಂಚಾರ. ಆಮೇಲೆ 16ನೇ ತಾರೀಕು ಜುಲೈ 2024 ಸೂರ್ಯ ಮಿಥುನ ರಾಶಿಯಿಂದ ನಿಮಗೆ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ, ದ್ವಿತೀಯ ಭಾವಕ್ಕೆ. ಸೂರ್ಯ ಯಾವಾಗ ಎರಡನೇ ಮನೆಗೆ ಸಂಚಾರ ಆಗ್ಬಿಡ್ತಾನೋ ಅವಾಗ ಬೇಸರ ಉಂಟಾಗುತ್ತೆ. ಬಾಯಿಗೆ ಏನಾದ್ರು ತೊಂದರೆಗಳು, ಹಲ್ಲು ಅಥವಾ ನಾಲಿಗೆಗಳಿಗೆ ತೊಂದರೆಗಳು, ಹಣದ ವಿಷಯದಲ್ಲಿ ವ್ಯಾಕುಲತೆ, ಹಲ್ಲು ನೋವು, ನೆಗಡಿ, ಕೆಮ್ಮು, ಈ ತರ ತಂದೆ ತಾಯಿಗೆ ಅನುಕೂಲ ಆಗುತ್ತೆ. ಆದ್ರೆ ತಂದೆ ತಾಯಿಗೆ ಅನುಕೂಲ ಆಗುತ್ತೆ. ಸೂರ್ಯ ಚಂದ್ರನ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ತಂದೆ ತಾಯಿಗೆ ಅನುಕೂಲ ಆಗುತ್ತೆ. ಮೋಸಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು ಮಿಥುನ ರಾಶಿ ಜಾತಕರು. ಅಟೆನ್ಷನ್, ಯಾವ ವಿಷಯದಲ್ಲಿ ಅಟೆನ್ಷನ್ ಇರಬೇಕು, ಯಾವ ಗ್ರಹಗಳು ಯಾವ ರೀತಿ ಫಲ ಕೊಡ್ತಾರೆ ಅನ್ನುವಂಥ ವಿಚಾರ. ಸೂರ್ಯ ನಿಮಗೆ ತೃತೀಯಾಧಿಪತಿ, ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಕಣ್ಣುಗಳ ತೊಂದರೆ ಉಂಟಾಗ್ಬೋದು. ಗಂಡಸರಿಗೆ ಬಲಗಣ್ಣು, ಸ್ತ್ರೀಯರಿಗೆ ಎಡಗಣ್ಣು, ಈ ತರ ಏನಾದರೂ ಕಣ್ಣಿನ ತೊಂದರೆ ಅಥವಾ ಏನಾರ ಕಣ್ಣಿಗೆ ಸ್ವಲ್ಪ ಕೂದಲು ಹೋಗ್ಬಿಟ್ರು ಕೂಡ ಆ ನೋವು ತಡೆಯಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟ ಆಗುತ್ತೆ. ಆಮೇಲೆ ಕುಜ ಕೂಡ ವ್ಯಯಸ್ಥಾನದಲ್ಲಿ 12ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಆರೋಗ್ಯವನ್ನ ಕೆಡಿಸ್ಬಿಡ್ತಾನೆ. ಸ್ವಲ್ಪ ಜಾಸ್ತಿನೇ ಅನಾರೋಗ್ಯ ಉಂಟಾಗುತ್ತೆ. ಅದಕ್ಕೆ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು. ಪ್ರಪಂಚದಲ್ಲಿ ನಮಗೆ ಬಹಳ ಮುಖ್ಯವಾಗಿ ಏನ್ ಬೇಕು? ಬರೀ ದುಡ್ಡು ಒಂದೇ ಸಾಕ? ನಾನು ಆಗ್ಲೇ ಹೇಳಿದೆ, ಏನ್ ಬೇಕು? ಆರೋಗ್ಯ. ಅದಕ್ಕೆ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ನಾವು ಒಳ್ಳೆ ಸಾಧನೆ ಮಾಡ್ಬೇಕು ಅಂದ್ರೆ ಉತ್ತಮವಾದ ಆರೋಗ್ಯ ಇರಬೇಕು. ಆರೋಗ್ಯ ಇದ್ರೇನೆ ನಮಗೆ ಎಲ್ಲಾ ಭಾಗ್ಯಗಳು ಪ್ರಾಪ್ತಿ. ಯಾಕೆಂದ್ರೆ ಆರೋಗ್ಯನೇ ಇಲ್ಲ ಅಂದ್ರೆ ಏನಿದ್ರೆ ಏನ್ ಪ್ರಯೋಜನ? ರುಚಿ ರುಚಿಯಾದಂತ ಆಹಾರ ಇದೆ, ತಿನ್ನಕ್ಕಾಗಲ್ಲ, ಏನ್ ಪ್ರಯೋಜನ? ಆರೋಗ್ಯನೇ ಚೆನ್ನಾಗಿಲ್ಲ ಅಂದ್ರೆ ಓಡಾಡೋದು ಹೇಗೆ? ಹೃದಯ ವ್ಯಾಧಿಗಳಿಂದ ಅಪಾಯ ಉಂಟಾಗುವಂಥದ್ದು, ಶತ್ರುಗಳಿಂದ ನಿಮ್ಮ ವೃತ್ತಿಯಲ್ಲಿ ಆತಂಕ ಹೆಚ್ಚಾಗುವಂಥದ್ದು, ಕಾನೂನು ರೀತಿ ಅಥವಾ ಕಾನೂನು ರಹಿತವಾಗಿ ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀರಿ, ಆಗ ತೊಂದರೆಗಳಾಗುತ್ತೆ.
ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವೃತ್ತಿಗಾಗಿ ಅಲೆದಾಟ ಉಂಟಾಗುತ್ತೆ. ಸಹವಾಸ ದೋಷದಿಂದ ಕೆಟ್ಟ ಪರಿಸ್ಥಿತಿ ಉಂಟಾಗುತ್ತೆ. ಕೆಲವರಿಗೆ ಮೂರ್ಖ ಬುದ್ಧಿ ಬಂದ್ಬಿಡುತ್ತೆ. ಇತರರಿಂದ ಮೋಸಕ್ಕೆ ಒಳಗಾಗ್ಬಿಡ್ತೀರಿ, ಬಹಳ ಎಚ್ಚರ. ಸರಿಯಾದ ವೃತ್ತಿ ಪಡೆಯಲು ತೊಂದರೆ ಆಗುತ್ತೆ. ಅನೇಕ ಜನರ ಶತ್ರುತ್ವವನ್ನ ಹೊಂದಿ ಕೂಡ ಧೈರ್ಯ ಸಾಹಸದಿಂದ ನೀವು ಕೊನೆಗೆ ಜಯವನ್ನ ಗಳಿಸ್ತೀರಿ ಮಿಥುನ ರಾಶಿ ಜಾತಕರು ಅನ್ನುವಂತಹ ವಿಚಾರ. ಕುಜ 12ನೇ ಮನೆ ಸಂಚಾರ ಆಗ್ತಾ ಇದ್ದಾಗ ಬೀಳುವುದರಿಂದ ಆಘಾತ, ಅನಾಹುತಗಳಿಂದ ಗಾಯಗಳು, ಕಣ್ಣಿನ ತೊಂದರೆಗಳು. ಕುಜ ಏನ್ ಮಾಡ್ತಾನೆ, 12ನೇ ಮನೆ ಸಂಚಾರ ಆಗ್ಬೇಕಾದ್ರೆ ಅನಾರೋಗ್ಯವನ್ನ ತಂದು ಕೊಟ್ಬಿಡ್ತಾನೆ. ನಾನಾಗ್ಲೇ ಹೇಳ್ದೆ, ಅಂಡರ್ಲೈನ್ ಮಾಡ್ಕೊಳ್ಳಿ. ಕೆಲವರಿಗೆ ಸರವಾಸ ಆಗ್ಬಿಡುತ್ತೆ, ಮಾನಸಿಕ ಚಿಂತೆ ಆಗತ್ತೆ, ರಕ್ತದ ಒತ್ತಡ ಉಂಟಾಗುತ್ತೆ, ಜಾಗ್ರತೆ. ಬುಧ ಕೂಡ ಗೋಚಾರದಲ್ಲಿ 3ನೇ ಮನೆ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ಕೊಡಲ್ಲ. ಸ್ಥಿರಾಸ್ತಿ ನಷ್ಟ, ಧನ ನಷ್ಟ, ಸೆರೆವಾಸ, ಅಪಾಯ, ಸರ್ಕಾರದ ಕೋಪದಿಂದ ಸೆರೆವಾಸ ಉಂಟಾಗುತ್ತೆ ಕೆಲವರಿಗೆ, ಎಚ್ಚರ. ಮಿಥುನ ರಾಶಿಯವರ ಜುಲೈ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಕುಜ 12ನೇ ಮನೆ ಸಂಚಾರ ಆಗ್ತಾ ಇದ್ರು ಗುರು ಇರೋದ್ರಿಂದ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗ್ಬೋದು, ಅಪಘಾತಗಳಾಗೋದ್ರಲ್ಲಿ ಕಡಿಮೆ ಆಗ್ಬೋದು. ಇನ್ನು ಏನಾದರೂ ಇದು ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ಇನ್ನು ನಿಖರವಾಗಿ ನಿಮಗೆ ಭವಿಷ್ಯ ಹೇಳಿ ಕೆಲವೆಲ್ಲ ಪರಿಹಾರಗಳನ್ನು ಕೂಡ ಮಾಡ್ಕೋಬಹುದು. ಶುಕ್ರನ ಜೊತೆಗೆ ರಾಹುವಿನ ಸಂಬಂಧ ಒಂದೇ ದಿಕ್ಕಲ್ಲಿ, ಉತ್ತರ ದಿಕ್ಕಲ್ಲಿ ಶುಕ್ರ ಸಂಚಾರ ಆಗ್ತಿದ್ದಾನೆ. ಅದೇ ಉತ್ತರ ದಿಕ್ಕದಲ್ಲಿ ರಾಹು ಕೂಡ ಸಂಚಾರ ಆಗ್ತಿದ್ದಾನೆ. ದಶಮ ಸ್ಥಾನ. ಯಾರು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಅಲ್ಲಿ ಒಳ್ಳೆ ಧನಲಾಭ ಮಾಡ್ತೀರಿ, ಬಟ್ಟೆ ವ್ಯಾಪಾರದಲ್ಲಿ ಒಳ್ಳೆ ಧನಲಾಭ ಮಾಡ್ತೀರಿ, ಸ್ತ್ರೀಯರಿಂದ ನಿಮಗೆ ಅನುಕೂಲಗಳಾಗುತ್ತೆ, ಹ್ಯೂಜ್ ಮನಿ ನಿಮಗೆ ಫ್ಲೋ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಯಾವುದರಿಂದ? ನೀವು ಮಾಡುವಂತಹ ವೃತ್ತಿ ಅದು ನ್ಯಾಷನಲ್ ಲೆವೆಲ್ ಇರಬಾರ್ದು, ಇಂಟರ್ನ್ಯಾಷನಲ್ ಲೆವೆಲ್. ಅಕಸ್ಮಾತ್ ನೀವು ಇಂಡಿಯಾದಲ್ಲೇ ಇದ್ರೂ ಕೂಡ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಪಾರವಾದಂತಹ ಧನ ಅಥವಾ ಪ್ರಮೋಷನ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಮಿಥುನ ರಾಶಿ ಜಾತಕರಿಗೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ.
ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ವಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮ್ಮೆಲ್ಲರಿಗೂ ಕೂಡ ಸುಖ ಪ್ರಾಪ್ತಿಯಾಗ್ಲಿ, ನಿಮ್ಮೆಲ್ಲರಿಗೂ ಕೂಡ ಅನಾರೋಗ್ಯದಿಂದ ನೀವೆಲ್ಲ ಮುಕ್ತರಾಗಿ ನಿಮ್ಗೆಲ್ಲ ಶುಭ ಆಗ್ಲಿ, ಯಾರಿಗೂ ತೊಂದರೆ ಆಗ್ಬಾರ್ದು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.